ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್, ಎಲ್ಲರಿಗೂ welcome back to my channel. ಎಲ್ಲರೂ ಹೆಂಗಾದ್ರಿ? ಆರಾಮದ್ರಿ? ನಾನು ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲರೂ ಕೂಡ ಆರಾಮಿದ್ದೀರ ಅನ್ಕೊತೀನಿ. ಬರ್ರಿ, ಇವತ್ತೇನು ಕಾರಾಗದ ರೆಡಿಯಾಗಿ ಎಲ್ಲಿಗೆ ಹೊಂಟ ಅಂತ ಅನ್ಕೊಂತಿರ್ಬೋದು. ಹಾಗೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಗೊತ್ತಾಗ್ತದೆ. ಪೂರ್ತಿಯಾಗಿ ನೋಡ್ರಿ. ಇವತ್ತೊಂದು ಇಲ್ಲಿ ದೇವಸ್ಥಾನಕ್ಕೆ ಹೊಂಟೀವಿ. ಯಾವ ದೇವಸ್ಥಾನ ಏನಂತ ಗೊತ್ತಾಗಬೇಕಂದ್ರೆ ಫುಲ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಜೊತೆಗೆ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಇಬ್ಬರ ನಾವು ಕಾರಲ್ಲಿ ಹೊಂಟೀವಿ. ಇನ್ನೂ ಒಂದಿಷ್ಟು ಜನ ಬರೋರು ಅದಾರ, ನಮ್ಮ ನಾದಿನಿ ಮಕ್ಕಳು ಎಲ್ಲರೂ ಬರೋರು ಅದಾರ. ಹಂಗಾಗಿ ನಾವು ಕಾರ್ ತೊಗೊಂಡು ಹೊಂಟೀವಿ. ಇಲ್ಲಾಂದರೆ ನಾವು ಎಲ್ಲಾದರೂ ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ಬೈಕ್ ಮೇಲೆ ಇಷ್ಟ ನನಗೆ, ಕಾರಲ್ಲಿ ಅಷ್ಟು ಇಷ್ಟ ಆಗಂಗಿಲ್ಲ. ಎಲ್ಲರೂ ಹೋಗ್ತಾ ಇರೋದ್ರಿಂದ ಮತ್ತು ಹಾಗಾಗಿ ಕಾರಲ್ಲಿ ಹೋಗ್ತಾಯಿದ್ವಿ. ಎಲ್ಲರೂ ಸೇರಿ ಬಂದ್ವಿ ನೋಡ್ರಿ. ಆಂಜನೇಯಕ್ಕೆ ಬಂದ್ವಿ ನಾವಿಲ್ಲಿ. ಒಳಗಡೆ ಫೋಟೋ ಮತ್ತು ವಿಡಿಯೋ ಮಾಡೋಕೆ ಅಲೋ ಇಲ್ಲ. ಕಾರಲ್ಲಿ ನಾನು ಅವ್ರದ್ದು ವಿಡಿಯೋ ಮಾಡಿಲ್ಲ, ಯಾಕಂದರೆ ನನ್ನ ಫೋನ್ ಯಾಕೋ ಗೊತ್ತಿಲ್ಲ ಆನ್ ಆಗಲೇ ಇಲ್ಲ. ಹಾಗಾಗಿ ಆಂಜನೇಯಕ್ಕೆ ಬಂದ್ವಿ. ಅಲ್ಲಿ ಎಲ್ಲರೂ ಫೋಟೋ ವಿಡಿಯೋ ಹೊರಗಡೆ ಮಾಡ್ತಾಯಿದ್ದೀವಿ, ಯಾಕಂದರೆ ಒಳಗಡೆ ಫೋಟೋ ಆಗಲಿ ವಿಡಿಯೋ ಮಾಡೋಕ್ಕೆ ಅಲೋ ಇಲ್ಲ ಅಂತ ಹೇಳಿದರು. ಹಂಗಾಗಿ ಹೊರಗಡೆ ಬಂದು ಫೋಟೋ ತಗೊಂಡ್ವಿ. ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ದೂರ ಬಂದು ಗಿಡದ ನೆರಳಿಗೆ ಕುಂತು ಊಟ ಮಾಡಾಕತ್ತೀವಿ ನೋಡಿರಿ. ಸಜ್ಜಿ ರೊಟ್ಟಿ, ಕಾಳು ಪಲ್ಯ, ಹೆಸ್ರು ಕಾಳು ಪಲ್ಯ ಮತ್ತು ಚಟ್ನಿ ಪುಡಿ, ಚಿತ್ರಾನ್ನ ಈ ಥರ ಎಲ್ಲ ತೊಗೊಂಡು ಬಂದಿದ್ರು ಅವರು. ನನಗೆ ಮಾಡೋಕ್ಕಾಗಿಲ್ಲ, ನಮ್ಮ ನಾದಿನಿಯವರೇ ಎಲ್ಲ ಮಾಡ್ಕೊಂಬಂದಿದ್ರು. ಹುಡ್ರು ಇರೋದ್ರಿಂದ ಹೋಟೆಲಲ್ಲಿ ಸುಮ್ಮನೆ ಹೊಟ್ಟೆ ತುಂಬಂಗಿಲ್ಲ ಅಂತೇಳಿ ಅವರೇ ಇದೆಲ್ಲ ರೆಡಿ ಮಾಡ್ಕೊಂಬಂದಿದ್ರು. ಹಾಗಾಗಿ ಎಲ್ಲರೂ ಕುಂತು ನೆರಳಲ್ಲಿ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು, ಇವಾಗ ಬ್ಯಾಸಿಗೆ ಆಗಿರೋದ್ರಿಂದ ಬರೀ ನೀರು ನೀರು ಅನ್ಸ್ತು. ಹಂಗಾಗಿ ಸ್ವಲ್ಪ ಮುಂಚೆನೇ ಅಂದರೆ ಬೆಳಗ್ಗೆ ಆದರೆ ಊಟ ಮಾಡೋಕೆ ನಡೀತದೆ, ಸ್ವಲ್ಪ ಬಿಸಿಲಾಗ್ಬಿಟ್ರೆ ಬರೀ ನೀರು ಕುಡಿಸ್ತದೆ ಅಂತೇಳಿ. ಅಷ್ಟಾದರೂ ಟೈಮ್ ಆಗಿತ್ತು, 10 ಗಂಟೆ ಆಗಿತ್ತು. ಆವಾಗ ನಾವು ಕುಂತು ಎಲ್ಲರೂ ಸೇರಿ ಕುಂತು ಊಟ ಮಾಡಿ ಮತ್ತೆ ನಾವು ಮುಂದಿನ ದೇವಸ್ಥಾನಕ್ಕೆ ಪಯಣ ನೋಡ್ರಿ. ಇದು ಯಾವ ಬ್ರಿಡ್ಜ್ ಅಂತ ಕಮೆಂಟ್ ಮೂಲಕ ತಿಳಿಸ್ರಿ ಗೊತ್ತಿದ್ದವರು. ಭಾಳ ದಿನ ಆಯಿತು ನಾವು ಇಲ್ಲಿಗೆ ಹೋಗ್ಬೇಕು ಅಂದ್ಕೊಂಡು, ಹೋಗಿಲ್ಲ ಅಂತಲ್ಲ, ಹೋಗಬೇಕು ಅಂದ್ಕೊಂಡಿದ್ದೆ ನಾನು. ಅಮ್ಮಂಗೆ ಹುಷಾರಿರಲಿಲ್ಲ, ಹಂಗಾಗಿ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಂಡಿದ್ದೆ, ಆಗಿರಲಿಲ್ಲ. ಹಂಗಾಗಿ ಎಲ್ಲರೂ ಸೇರಿ ಹೊಂಟೀವಿ ನೋಡ್ರಿ. ನಿಮಗೇನಾದರೂ ಗೊತ್ತಿದ್ದರೆ ಕಮೆಂಟ್ ಮೂಲಕ ತಿಳಿಸ್ರಿ ಯಾವ ಬ್ರಿಡ್ಜ್ ಅಂತ.
ಎಲ್ಲರೂ ಸೇರಿ ಮಾತಾಡ್ಕೊತ ಒಂದು ಖುಷಿ family ಜೊತೆ ಹೋಗ್ಬೇಕಂದ್ರೆ. ನನಗಂತೂ ಈ ಥರ ಹೋಗೋಕ್ಕೆ, ಈ ಥರ ಕುಂತು ಊಟ ಮಾಡೋದು, ಏನಾದರೂ ಹರಟೆ ಹೊಡೆಯೋದು ಅಂದರೆ ನನಗಂದ್ರೆ ಭಾಳ ಇಷ್ಟ ನೋಡಿರಿ. ನಿಮಗೆ ಹೆಂಗೆ ಅಂತ ನಿಮ್ಮ ಅನಿಸಿಕೆನ ತಿಳಿಸ್ರಿ. ಅಲ್ಲೆಲ್ಲ ಬ್ರಿಡ್ಜ್ ದಾಟಿದ ಮೇಲೆ ಅಥವಾ ಬ್ರಿಡ್ಜ್ ಈ ಕಡೆ ಆ ಕಡೆ ಕಬ್ಬಿನ ಜ್ಯೂಸ್ ಎಲ್ಲ ಇಟ್ಟಾರೆ. ಯಾಕಂದರೆ ಬೇಸಿಗೆ ಎಲ್ಲ, ಹಂಗಾಗಿ ಕಬ್ಬಿನ ಜ್ಯೂಸ್ ಇಟ್ಟಾರೆ ನೋಡ್ರಿ. ನೋಡ್ರಿ, ಗೊತ್ತಾಗಿರ್ಬೋದು ನಾವು ಎಲ್ಲಿಗೆ ಬಂದಿದ್ದೀವಿ ಅಂತ. ಸೊ ನೋಡ್ರಿ, ಫೈನಲಿ ಮಂತ್ರಾಲಯಕ್ಕೆ ರೀಚ್ ಆದ್ವಿ ನಾವು. ನಾವು ಬಂದಾಗ ಇದೆಲ್ಲ ಮಂಟಪ ಈ ಥರ ಏನೂ ಇರಲಿಲ್ಲ. ಹಳೇದಾಗಿ ಕೃಷ್ಣ ಇದ್ರ ಮೇಲೆ ಸರ್ಪದ ಮೇಲೆ ನಿಂತು ಡ್ಯಾನ್ಸ್ ಮಾಡೋದಿತ್ತಲ್ಲ, ಅದಿತ್ತು. ಇವಾಗ ಫುಲ್ ಚೇಂಜ್ ಅಂದ್ರೆ ಫುಲ್ ಚೇಂಜ್ ಆಗ್ಯದ ನೋಡ್ರಿ. ಇಲ್ಲಿ ಒಳಗಡೆ ದೇವಸ್ಥಾನಕ್ಕೆ ಹೋದ್ವಿ, ನಮಸ್ಕಾರ ಮಾಡಿಕೊಂಡು. ನೋಡ್ರಿ, ನಾವು ಹೋಗಿರೋದು ಸೋಮವಾರ ಹೋಗಿವಿ, ಆದರೂ ಇಷ್ಟು ರಶ್ ಅಂದರೆ ರಶ್ ಐತಿ. ಇಲ್ಲಿ TV screen ಮೇಲೆ ಎಲ್ಲ ಪೂಜೆ ಮಾಡೋದು ಎಲ್ಲನೂ ಗೊತ್ತಾಗುತ್ತೆ. ಒಳಗಡೆ ಏನು ಮಾಡ್ತಾರೆ ಅಂದರೆ ಪೂಜೆ ಆಗಲಿ ಎಲ್ಲ ಗೊತ್ತಾಗುತ್ತೆ ಇಲ್ಲಿ. ಅದಾದಮೇಲೆ ಎಲ್ಲರೂ ಸೇರಿ ದರ್ಶನ ಮಾಡ್ಕೊಂಬಂದ್ವಿ. ದರ್ಶನ ಆದಮೇಲೆ ಹೊರಗಡೆ ಎಲ್ಲ ಫೋಟೋ ಎಳೆದ್ವಿ. ಬಿಸಿಲಂದರೆ ಅಷ್ಟು ಬಿಸಿಲಿತ್ತು, ಆದರೂ ಫೋಟೋಸ್ ತಗೊಂಡ್ವಿ. ವಿಡಿಯೋಸು ಯಾಕಂದರೆ ನನ್ನ ಫೋನಲ್ಲಿ ಇಲ್ಲ. ಮಸ್ತ್ ಅಂದ್ರೆ ಮಸ್ತ್ ಆಗ್ಯದ ನೋಡ್ರಿ ಮಂತ್ರಾಲಯ. ಇವಾಗ ಭಾಳ ದಿನ ಆಯ್ತು ನೋಡಿಲ್ಲ ನಾನು, ಒಂದು 5-6 ವರ್ಷ ಆಯ್ತು ಅನ್ಕೊತೀನಿ ನೋಡಿರಲಿಲ್ಲ. ನೋಡಿ ರಾಯರ ದರ್ಶನ ಮಾಡಿದ್ವಿ, ಮನಸ್ಸಿಗೆ ಸಮಾಧಾನ ಆಯಿತು. ಯಾಕಂದರೆ ಹೋಗಬೇಕು ಹೋಗಬೇಕು ಅಂದ್ಕೊಂಡಿರ್ತೀವಿ, ಆಗಿರಲ್ಲ. ಹೋದಾಗ ಸ್ವಲ್ಪ ಮನಸ್ಸಿಗೆ ಸಮಾಧಾನ ಆಗುತ್ತೆ. ನಾನು ಇನ್ನು ಪಾದಯಾತ್ರೆ ಹೋಗ್ಬೇಕು ಅಂದ್ಕೊಂಡೆ, ಅದು ನೋಡೋಣ ಯಾವಾಗ ಕಾಲ ಕೂಡಿ ಬರುತ್ತೋ, ರಾಯರು ಯಾವಾಗ ಕರೆಸ್ಕೊತಾರೋ ಅಂತ ನೋಡೋಣಂತ. ಎಲ್ಲರೂ ಸೇರಿ ಫೋಟೋ ಎಲ್ಲ ಎಳೆದ್ವಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ನಿಜವಾಗ್ಲೂ. ಒಂದೊಂದು ಸಲ ಅನ್ಸುತ್ತೆ ಎಲ್ಲಿಗೂ ಹೋಗ್ಬಾರ್ದು ಅಂತೇಳಿ. ನೋಡ್ರಿ, ಎಷ್ಟು ಟಯರ್ಡಾಗಿ ಕಾರಲ್ಲಿ ಮತ್ತೆ ನಮ್ಮ ಊರ ಕಡೆ ದಾರಿ ಹಿಡಿದ್ವಿ. ಶಾಪಿಂಗ್ ನಾನು ಕೊರಳಲ್ಲಿ ಏನೂ ಇರಲಿಲ್ಲ, ನಾವಿಬ್ಬರು ಒಂದೇ ಸರ ತೊಗೊಂಡ್ವಿ, ನಮ್ಮ ನಾದಿನಿ ನಾನು. ಆಗಿ ಬರಲ್ಲ, ಆದ್ರೂ ಇರಲಿ ಅಂತೇಳಿ. ಇದು ಎಷ್ಟೋ ಗೊತ್ತಿಲ್ಲ ನನಗೆ ರೇಟು, ಆದರೂ ಚಂದ ಕಾಣಕತ್ತಿತ್ತು, ಇರಲಿ ಅಂತ ಹಾಕ್ಕೊಂಡೆ ನೋಡಮ್ಮ ಅಂತೇಳಿ. ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿತ್ತು. ಇಬ್ಬರು ಫೋಟೋದಲ್ಲಿ ನೋಡ್ಬೋದು, ಮಸ್ತ್ ಕಾಣ್ತದ. ಅದಾದಮೇಲೆ ಮತ್ತೆ ಹಾಗೆ ದಾರೀಲಿ ಬರ್ತಾ ಇದು ಬಂದು ಕೋಟಿಲಿಂಗ ಅಂತೇಳಿ, ಅಲ್ಲಿ ಕೂಡ ಸ್ವಲ್ಪ ಟೈಮ್ ಇರೋದ್ರಿಂದ ಅಲ್ಲಿ ಕೂಡ ಹೋಗಿ ನಮಸ್ಕಾರ ಮಾಡಿಕೊಂಡು ಫೋಟೋ ಎಲ್ಲ ಇಳಿದು ಬಂದ್ವಿ. ಯಾಕಂದರೆ ಇವರೆಲ್ಲ ನೋಡಿರಲಿಲ್ಲ.